Hello, welcome back to JAKAR ACADEMY. So ಮಕ್ಕಳೇ, ಇವತ್ತಿನ ವಿಡಿಯೋದಲ್ಲಿ ನಾವು ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಕೇಳ್ತಾರೆ ಎನ್ನುವಂಥದ್ದನ್ನ MCQ question ರೂಪದಲ್ಲಿ ಬರ್ತವೆ, ಅದನ್ನ ನೋಡ್ತಾ ಹೋಗೋಣ. ವಿಲೋಮ ಶಬ್ದ ಅಂದ್ರೆ ವಿರುದ್ಧಾರ್ಥಕ ಪದ. अच्छा, इसका विलोम शब्द है बुरा। पास, दूर, गरीब, अमीर, साफ, गंदा, सुबह, शाम, बहुत, कम, सहयोग, असहयोग, आगे, पीछे, मुश्किल, आसान, सरल, कठिन, सदाचार, दुराचार, थोड़ा, ज्यादा, बेईमान, ईमान ಕೂಡ ಆಗುತ್ತೆ ಅಥವಾ ಬೇಈಮಾನ್ದಾರನು ಕೂಡ ಆಗುತ್ತೆ, वरदान, अभिशाप, चैन, बेचैन, भीतर, बाहर, चढ़ना, उतरना, बुद्धिमान, बुद्धिहीन, गुण, निर्गुण, हार, जीत, अपना, पराया, खरीदना, बेचना, संदेह, निस्संदेह, ವಿಶ್ವಾಸ, ಅವಿಶ್ವಾಸ ಅಥವಾ ವಿಶ್ವಾಸಘಾತನೂ ಕೂಡ ಆಗುತ್ತೆ, ಜ್ಞಾನ, ಅಜ್ಞಾನ. ಮಕ್ಕಳೇ, ಇದಾಗಿತ್ತು ವಿಲೋಮ ಶಬ್ದಗಳ ಬಗ್ಗೆ. ಇನ್ನು ವಚನಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ. ಗಮಲ ಏನಾಗತ್ತೆ? ಗಮ್ಲೆ ಆಗತ್ತೆ. ಚೀಸ್, ಚೀಜೆ, ದುಕಾನ್, ದುಕಾನೆ, आंख, आंखें, किताब, किताबें, नौका, नौकाएं, पैसा, पैसे, कमरा, कमरे, उंगली, उंगलियां, जानकारी, जानकारियां, दायरा, दायरे, सड़क, सड़कें, रीति, रीतियां, पुस्तक, पुस्तकें, प्रति, प्रतियां, कहानी, कहानियां, कक्षा, कक्षाएं, लिफाफा, लिफाफे, कपड़ा, कपड़े, बात, बातें, घर, घरನೇ ಉಳಿತದೆ, पेड़, पेड़, फल, फल. ಸೊ ಮಕ್ಕಳೇ, ಇದಾಗಿತ್ತು ವಚನದಿಂದ ಬರುವಂಥದ್ದು. अब हम देखेंगे ಲಿಂಗ, ಪುಲ್ಲಿಂಗ ಹಾಗೂ ಸ್ತ್ರೀಲಿಂಗ. ಸೊ ಈ ವರ್ಷ ಮ್ಯಾಕ್ಸಿಮಮ್ ಆಗಿ ಸ್ತ್ರೀಲಿಂಗ ಶಬ್ದವನ್ನು ಕೇಳ್ತಾರೆ. ಅಂದ್ರೆ ಪುಲ್ಲಿಂಗ ಶಬ್ದವನ್ನು ಕೇಳಿ ಅದರ ಸ್ತ್ರೀಲಿಂಗ ರೂಪವನ್ನು ಕೇಳಬಹುದು, ಅಥವಾ ನಿಮ್ನಲಿಖಿತ್ में से ಸ್ತ್ರೀಲಿಂಗ ಶಬ್ದ कौन सा है ಅಂತಲೂ ಕೂಡ ಕೇಳಬಹುದು. ಕೆಳಗೆ ಕೊಟ್ಟಿರುವಂತಗಳಲ್ಲಿ ಸ್ತ್ರೀಲಿಂಗ ಶಬ್ದ ಯಾವುದು ಅಂತಲೂ ಕೂಡ ಕೇಳಬಹುದು. ಸೊ ಮುಖ್ಯವಾಗಿ ನೋಡೋದಾದ್ರೆ लड़का, इसका स्त्रीलिंग रूप क्या है? लड़की, आदमी, औरत, युवक, युवती, पुरुष, महिला, मालिक, मालकिन, अध्यापक, अध्यापिका, शिक्षक, शिक्षिका, बेटा, बेटी, पिता, माता, पुत्र, पुत्री, छात्र, छात्रा, लेखक, लेखिका, ಕವಿ, ಕವಯಿತ್ರಿ ಆಗತ್ತೆ ಮಕ್ಕಳೇ. ಬಾಲಕ್, ಬಾಲಿಕಾ ಆಗತ್ತೆ. ಕನ್ನಡದಲ್ಲಿ ಬಾಲಕಿ ಅಂತ ಬರಿತೀವಿ, लेकिन हिंदी में हमें क्या लिखना है? बालिका लिखना है. मोर, मोरनी, हाथी, हथीनी, शेर, शेरनी, कुत्ता, कुतिया, बैल, गाय, भाई, बहन, नर, नारी, श्रीमान, श्रीमती, नौकर, नौकरानी, पति, पत्नी, सेवक, सेविका, ठाकुर, ठकुराइन ಆಗತ್ತೆ, ಸ್ವಾಮಿ, ಸ್ವಾಮಿನ್, ಗುರು, ಗುರುವಾಯಿನ್. ಸೊ ಮಕ್ಕಳು, ಇದಾಗಿತ್ತು ಲಿಂಗಗಳ ಬಗ್ಗೆ. ಇಲ್ಲಿಂದ ಕೂಡ ಒಂದು ಅಂಕ ಬರ್ತದೆ. ನೆಕ್ಸ್ಟ್ ನೋಡೋದಾದ್ರೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪವನ್ನ ಕೇಳ್ತಾರೆ. ಲಿಖನ ಕೊನೆಯ ಅಕ್ಷರದ ಹಿಂದಿನ ಅಕ್ಷರ ಆ ದಿಂದ ಕೊನೆಗೊಳ್ತಿತ್ತು ಅಂತ ಶಬ್ದಗಳು ಏನಾಗಿರ್ತವೆ? ಪ್ರಥಮ ಪ್ರೇರಣಾರ್ಥಕ ಶಬ್ದ ಆಗಿರ್ತವೆ. ಕೊನೆಯ ಅಕ್ಷರದ ಹಿಂದಿನ ಅಕ್ಷರ. ಇಲ್ಲಿ ನಾನು ಹೇಳ್ತೀನಿ ನೋಡಿ, ಇಲ್ಲಿ ಏನಿದೆ ಮಕ್ಕಳೇ? ಲಿಖನ, ಲಿಖಾನ ಅಂತಿದೆ. ಕೊನೆಯ ಅಕ್ಷರ ನಾ ಇದೆ, ಕೊನೆಯ ಅಕ್ಷರದ ಹಿಂದಿನ ಅಕ್ಷರ ಏನಿದೆ? ಆಕಾರ ಅಂತಿದೆ. ಸೊ ಅಂತ ಎಲ್ಲ ಶಬ್ದಗಳು ಏನಾಗಿರ್ತವೆ? ಪ್ರಥಮ ಪ್ರೇರಣಾರ್ಥಕ. ಇದನ್ನು ಟ್ರಿಕ್ ಅನ್ನು ನೆನಪಿಟ್ಕೊಳ್ಳಿ. ಚಲ್ನಾ, ಚಲಾನಾ, ದೇಖ್ನಾ, ದಿಖಾನಾ, ಭೇಜ್ನಾ ಭಿಜಾನ, ಸೋನಾ ತುಲಾನ. ನೋಡಿ, ಕೊನೆಯ ಅಕ್ಷರದ ಹಿಂದ್ಗಡೆ ಆಕಾರ ಅಂತ ಇರುವಂತ ಅಕ್ಷರ ಏನಾಗಿರ್ತವೆ ಮಕ್ಕಳೇ? ಅದು ಎಸ್ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪಗಳಾಗಿರ್ತವೆ. ವಾ ಬಂತಂದ್ರೆ ದ್ವಿತೀಯ ಆಗ್ತವೆ. ಕೇವಲ ಆ ಆ ಬರಬೇಕು. ವಾ ಬಂದಿತ್ತಂದ್ರೆ ಅದು ಇಲ್ಲಿ ನೋಡಿ ಸುಲುವಾನ, ಇಲ್ಲಿ ವಾ ಬಂದಿದೆ, ವಾ ಬರಬಾರ್ದು. ವಾ ಬಂತಂದ್ರೆ ದ್ವಿತೀಯ ಪ್ರೇರಣಾರ್ಥಕ, ಕೇವಲ ಆಕಾರಾಂತದಿಂದ ಕೊನೆಗೆ ಉಳಿತಿತ್ತು ಅಂದ್ರೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ. ಧೋನಾ ಧುಲಾನ, ಸೀನಾ ಸಿಲಾನ, ಸೀಖ್ನಾ ಸಿಖಾನಾ, ಮಾಂಗ್ನಾ ಮಂಗಾನ, ಬಾಟ್ನಾ ಬಟಾನಾ, ಜೀತ್ನಾ ಜಿತಾನಾ, ದೇನಾ ದಿಲಾನಾ, ಸುನನಾ ಸುನಾನಾ, ಕರ್ನಾ ಕರಾನಾ, ಬೈಠ್ನಾ ಬಿಠಾನಾ, ದೌಡ್ನಾ ದೌಡಾನ. ಏನಾಗಬೇಕಿದು? ದೌಡಾನ. ಪಡನಾ ಪಢಾನ, ಖಾನಾ ಖಿಲಾನಾ, ಪೀನಾ ಪಿಲಾನಾ, ಸಮझना समझाना, मिलना मिलाना, चिपकना चिपकाना, ठहरना ठहराना, पकड़ना पकड़ाना, लौटना लौटाना, जागना जगाना, उठना उठाना, हंसना हंसाना, दौड़ना दौड़ाना, बढ़ना बढ़ाना. ಸೊ ವಾ ಬಂದಿರಬಾರ್ದು, ಕೊನೆಯ ಅಕ್ಷರದ ಹಿಂದ್ಗಡೆ ವಾ ಬಂದಿರಬಾರ್ದು. ವಾ ಬಂದಿತ್ತಂದ್ರೆ ಏನಾಗಿರುತ್ತೆ? ದ್ವಿತೀಯ ಪ್ರೇರಣಾರ್ಥ ಆಗತ್ತೆ. ಆದ್ರೆ ನಮ್ಮ ಪರೀಕ್ಷೆಯಲ್ಲಿ ಏನ್ ಕೇಳ್ತಾರೆ? ಪ್ರಥಮ ಪ್ರೇರಣಾರ್ಥಕವನ್ನ ಕೇಳ್ತಾರೆ. ಸೊ ಪ್ರಥಮ ಪ್ರೇರಣಾರ್ಥಕದಲ್ಲಿ ಕೊನೆಯ ಅಕ್ಷರದ ಹಿಂದಿನ ಅಕ್ಷರ ಏನಾಗಿರುತ್ತೆ? ಆಕಾರ ಅಂತ ಇರುತ್ತೆ. ಅಲ್ಲಿ ವಾ ಇರಬಾರ್ದಷ್ಟೇ. ಅದು ಪ್ರಥಮ ಪ್ರೇರಣಾರ್ಥಕ ಶಬ್ದ ಆಗಿರುತ್ತೆ ಮಕ್ಕಳೇ. ಎಸ್, ಮತ್ತೆ MCQ ಏನ್ ಕೇಳ್ತಾರೆ? ವಿರಾಮ ಚಿಹ್ನೆಗಳನ್ನು ಕೇಳ್ತಾರೆ. ಇದೆಲ್ಲವನ್ನ ಒಂದ್ಸಲ ನೋಡ್ಕೊಳ್ಳಿ. ಇದು ಅಲ್ಪ ವಿರಾಮ, ಅಲ್ಪ ವಿರಾಮ ಚಿಹ್ನೆ. ಯಹ ಕ್ಯಾ ಹೈ? ಅರ್ಧ ವಿರಾಮ ಹೈ. ಇದು ಏನಾಗಿರುತ್ತೆ? ಪೂರ್ಣ ವಿರಾಮ. ಯಹ ಹೈ ಪ್ರಶ್ನವಾಚಕ ಚಿಹ್ನೆ, ಪ್ರಶ್ನ ಚಿಹ್ನೆ. ಯಹ ಕ್ಯಾ ಹೈ? ಭಾವಸೂಚಕ ಅಥವಾ ವಿಸ್ಮಯಾದಿ ಬೋಧಕ ಚಿಹ್ನೆ ಇರುತ್ತೆ. ಆಲ್ಮೋಸ್ಟ್ ಆಗಿ 5 ಚಿಹ್ನೆಗಳನ್ನು ನಮಗೆ ಪರೀಕ್ಷೆಯಲ್ಲಿ ಕೇಳ್ತಾರೆ. ನೆಕ್ಸ್ಟ್ ಕೂಡ ನೋಡ್ತಾ ಹೋಗೋಣ. ಯೋಜಕ ಚಿಹ್ನೆ ಈ ತರ ಇರ್ತದೆ. ಇಸ್ಕೋ ಹಮ್ ಕಹತೆ ಹೈ ಉದ್ಧರಣ ಚಿಹ್ನೆ. ಇದಕ್ಕೆ ಏನಂತ ಕರಿತೀವಿ? ಬ್ರಾಕೆಟ್ಗೆ ಕೋಷ್ಟಕ ಚಿಹ್ನೆ ಅಂತ ಕರಿತೀವಿ. और इसको हम कहते हैं ವಿವರಣ ಚಿಹ್ನೆ कहते हैं. ಎಸ್, ಮತ್ತೆ ಏನ್ ಕೇಳ್ತಾರೆ? ಸಂಧಿ ಕೇಳ್ತಾರೆ. ಯಾವ ತರ ಸಂಧಿಯನ್ನ ಕಂಡುಹಿಡಬೇಕು ಅನ್ನುವಂಥದ್ದು ಕೂಡ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಆ ಸಂಪೂರ್ಣ ವಿಡಿಯೋನ ನೋಡ್ತಾ ಹೋಗಿ. ಇನ್ನು ಒಂದಿಷ್ಟು ಉದಾಹರಣೆ ನೋಡುವುದಾದ್ರೆ ಸಹಾನುಭೂತಿ ದೀರ್ಘ ಸಂಧಿಗಳಿಗೆ ಉದಾಹರಣೆ ಇದಾವೆ. ಸಮಾನಾಧಿಕಾರ, ಕವೀಂದ್ರ, ಗಿರೀಶ, ವಧೂತ್ಸವ, ಪಿತೃಜ್ಞ, ಧರ್ಮಾಧಿಕಾರಿ, ಮಹೀಂದ್ರ ಇವೆಲ್ಲವೂ ಕೂಡ ದೀರ್ಘ ಸಂಧಿಗೆ ಉದಾಹರಣೆಗಳು. ಇನ್ನು ಗುಣಸಂಧಿಗೆ ಉದಾಹರಣೆ ಊಪರ್ ಕ್ಯಾ ರೀತಿ ಏಕ್ ಮಾತ್ರ, ಮೇಲ್ಗಡೆ ಒಂದು ಮಾತ್ರ ಇರುತ್ತೆ. ಪರಮೇಶ್ವರ ನೋಡಿ ಇಲ್ಲಿ ಏಕ್ ಮಾತ್ರ ಇದೆ. ಮೇಲ್ಗಡೆ ಒಂದು ಕೊಂಬು ಬಂದಿತ್ತಂದ್ರೆ ಯಾವತ್ತಿಗೂ ಕೂಡ ಅದೇನಿರುತ್ತೆ? ಗುಣಸಂಧಿ ಇರುತ್ತೆ. ಗಜೇಂದ್ರ, ವಾರ್ಷಿಕೋತ್ಸವ, ಇಲ್ಲಿನೂ ಒಂದು ಬಂದಿದೆ. ಮಹೋತ್ಸವ, ಪರೋಪಕಾರ, ಮಹರ್ಷಿ ಜೊತೆಗೆ ಅರ್ ಬಂದಿತ್ತಂದ್ರೂ ಕೂಡ ಅದು ಗುಣಸಂಧಿ ಇರ್ತದೆ. ಮಹೇಂದ್ರ, ಗಣೇಶ, ಸಪ್ತರ್ಷಿ. ಸೊ ಅಗರ್ ಊಪರ್ ಏಕ್ ಮಾತ್ರ ಅತಿ ಹೈ ತೋ ಗುಣಸಂಧಿ ಹೋತಿ. ವೃದ್ಧಿ ಸಂಧಿಯನ್ನು ಕಂಡುಹಿಡಿಬೇಕಂದ್ರೆ ಮೇಲ್ಗಡೆ ಎರಡು ಮಾತ್ರಗಳು ಇರ್ತವೆ. ಇಲ್ಲಿ ನೋಡಿ ಏಕೈಕ, ಸದೈವ, ಊಪರ್ ಕಿತ್ನೆ ಮಾತ್ರ ಹೇ? ದೋ ಮಾತ್ರ ಹೇ. ಮೇಲ್ಗಡೆ ಎರಡು ಮಾತ್ರಗಳು ಬಂದಿದ್ದಾವೆ. ಮುಕ್ತೈಕ್ಯ, ಪರಮೋಜ, ವನೌಷಧ. ಸೊ ಇದು ಟ್ರಿಕ್ ಅನ್ನ ಬಳಸ್ಕೋಬೇಕು. ಇನ್ನು ಎನ್ ಸಂಧಿಯನ್ನು ಕಂಡುಹಿಡಿಬೇಕಂದ್ರೆ ಎರಡನೇ ಅಕ್ಷರ ಒತ್ತಕ್ಷರ ಇರ್ತದೆ. ಯ ಅಥವಾ ವದ ಜೊತೆಗೆ ಆ ಒಂದು ಒತ್ತಕ್ಷರ ಇರ್ತದೆ. ಅತ್ಯಂತ, ಅತ್ಯಧಿಕ, ಪ್ರತ್ಯುತ್ತರ, ಮನ್ವಂತರ, ಸ್ವಾಗತ, ಪಿತ್ರಾಜ್ಞ ಅಥವಾ ತ ಅವರ ತ್ರ ಭಿ ಹೋ ಸಕ್ತ, ಪಿತ್ರಾಜ್ಞ ಇತ್ಯಾದಿ, ಅನ್ವಯ, ಮಾತ್ರಾನಂದ, ಪಿತ್ರಾನುಮತಿ ಏನಿರುತ್ತೆ, ಎರಡನೇ ಅಕ್ಷರ ಒತ್ತಕ್ಷರ ಇರ್ತದೆ, ಯ ವ ಜೊತೆ ಕೂಡಿಕೊಂಡಿರುತ್ತೆ ಅಥವಾ ತ್ರ ಕೂಡ ಇರ್ತದೆ. ಅವಾಗ ಅದು ಏನಾಗುತ್ತೆ? ಯಣ್ ಸಂಧಿ ಆಗುತ್ತೆ. ಅಯಾದಿ ಸಂಧಿ ಕೇವಲ ಮೂರೇ ಅಕ್ಷರ ಇರ್ತವೆ, ನಡುವಿನ ಅಕ್ಷರ ಯ ಅಥವಾ ವ ಇರ್ತದೆ. ನಯನ, ನಾಯಕ, ಭವನ, ಪಾವನ, ನಾವಿಕ, ಚಯನ, ಗಾಯಕ ಇದನ್ನ ಆಲ್ಮೋಸ್ಟ್ ಈ ಥರನಾಗೈತಿ ಕೇಳಿರ್ತಾರೆ. ಸೊ ಇಷ್ಟು ಐದೇ ಐದು ನಮಗೆ ದೀರ್ಘ ಸಂಧಿ, ಗುಣ ಸಂಧಿ, ವೃದ್ಧಿ ಸಂಧಿ, ಯನ್ ಸಂಧಿ ಹಾಗೂ ಅಯಾದಿ ಸಂಧಿಗಳನ್ನೇ ನಮ್ಮ ಪರೀಕ್ಷೆಗೆ ಕೇಳ್ತಾರೆ. ಅದನ್ನ ತಪ್ಪದೆ ಮಾಡಿ. ಇನ್ನು ಸಮಾಸದ ಬಗ್ಗೆ ನೋಡೋದಾದ್ರೆ ಮಕ್ಕಳೇ, ನಮಗೆ ಎಷ್ಟು 6 ಸಮಾಸಗಳಿದೆ. ಎರಡು कौन कौन से हैं? ಅವ್ಯಯೀಭಾವ ಸಮಾಸ, ಕರ್ಮಧಾರಯ, ತತ್ಪುರುಷ, ದ್ವಿಗು, ದ್ವಂದ್ವ और ಬಹುರ್ವ್ರೀಹಿ. ಸೊ ಅವ್ಯಯೀಭಾವ ಸಮಾಸವನ್ನ ಯಾವ ತರ ಕಂಡುಹಿಡಬೇಕು ಅಂದ್ರೆ ಆ ಜನ್ಮ, ಬೇ ಕಟ್ಕೆ, ಇಲ್ಲೆಲ್ಲನೂ ಕೂಡ ತಾವುಗಳು ಮಕ್ಕಳೇ ವೀಕ್ಷಿಸಬಹುದು. ಆ, ಬೆ, ಭರ್, ಯಥಾ, ಅನ್, ಪ್ರತಿ, ಬೆ ಅಕ್ಷರದ ಶಬ್ದದ ಮುಂದೆ ಆ, ಬೆ, ಭರ್, ಯಥಾ, ಅನ್, ಪ್ರತಿ ಇವೆಲ್ಲ ಇದ್ದು ಅಂದ್ರೆ ಅದು ಮುಖ್ಯವಾಗಿ ಏನಿರುತ್ತೆ ಮಕ್ಕಳೇ, ಅದು ಅವ್ಯಯೀಭಾವ ಸಮಾಸ ಇರುತ್ತೆ. ಇನ್ನು ಕರ್ಮಧಾರೆ ಸಮಾಸವನ್ನು ಯಾವ ತರ ಕಂಡುಹಿಡಬೇಕಂದ್ರೆ ಕರ್ಮಧಾರೆ ಸಮಾಸದಲ್ಲಿ ಏನಿರುತ್ತೆ ಅಂದ್ರೆ ಉಪಮಾನ ಉಪಮೇಯಗಳಿರ್ತವೆ, ವಿಶೇಷಣ ವಿಶೇಷ रहता है, एक की तुलना दूसरे से दी जाती है, तो वहाँ क्या होता है? ಕರ್ಮಧಾರೆ ಸಮಾಸ होता है. ಒಂದರ ವಿಶೇಷತೆಯನ್ನು ಹೇಳಲಾಗುತ್ತೆ ಅಥವಾ ಕಂಪ್ಯಾರಿಸನ್ ಅನ್ನು ಮಾಡಿರ್ತಾರೆ ಅಥವಾ ತುಲನೆಯನ್ನ ಮಾಡಿರ್ತಾರೆ. ಅದರಂತೆ ಚಂದ್ರಮುಖ, ಚಂದ್ರನಂತೆ ಮುಖ, ಮೃಗ್ನಯನಿ, ಉಸ್ಕೆ ನಯನ, ನಯನ ಅಂದ್ರೆ ಕಣ್ಣು, ಹೇಗಿದಾವೆ? ಮೃಗದಂತಿದಾವೆ. ಸೊ ಅವೆಲ್ಲವೂ ಕೂಡ ಕರ್ಮಧಾರೆ. ಪೀತಾಂಬರ, ನೀಲಕಂಠ, ಕನಕಲತಾ, ಚಂದ್ರಮುಖ, ಕರಕಮಲ, ಸದ್ಧರ್ಮ, ಮುಖಚಂದ್ರ, ನೀಲಾಕಾಶ ಇವೆಲ್ಲವೂ ಕೂಡ ಏನಿರ್ತವೆ ಮಕ್ಕಳೇ? ಕರ್ಮಧಾರೆ ಸಮಾಸ. ಇನ್ನು ತತ್ಪುರುಷ ಸಮಾಸದಲ್ಲಿ ಏನಿರ್ತವೆ ಅಂದ್ರೆ ಕಾರಕಗಳನ್ನ ಉಪಯೋಗ ಮಾಡ್ತೀವಿ. ಅದನ್ನ ಬಿಡಿಸಿ ಬರೆದಾಗ ಜಲಪ್ರಪಾತ, ಜಲ್ ಕಾ ಪ್ರಪಾತ, ಇಲ್ಲಿ ಕಾ ಬಂದಿತ್ತು ಅಂದ್ರೆ ಅದು ಏನಾಗಿರುತ್ತೆ? ತತ್ಪುರುಷ ಸಮಾಸ. ಕಾ, ಕೆ, ಕಿ, ಕೋ ಎಲ್ಲ ಕಾರಕಗಳು ಎಲ್ಲಿ ಅಥವಾ ಎಲ್ಲಿ ಕಾರಕಗಳನ್ನು ಯೂಸ್ ಮಾಡ್ತೀವಿ ಅದೆಲ್ಲನೂ ಕೂಡ ತತ್ಪುರುಷ ಸಮಾಸ. ಜಲಧಾರ, ಜಲ್ ಕಿ ಧಾರ, ರಾಜವಂಶ, ರಾಜ ಕಾ ವಂಶ, ದೇಶಭಕ್ತಿ, ದೇಶ ಕಿ ಭಕ್ತಿ, ಪ್ರೇಮ ಸಾಗರ, ಪ್ರೇಮ ಕಾ ಸಾಗರ, ರಾಜ ಕಾ ಮಹಲ್, ನರಶ್ರೇಷ್ಠ ಇವೆಲ್ಲವೂ ಕೂಡ ಏನಾಗ್ತವೆ ಮಕ್ಕಳೇ? ತತ್ಪುರುಷ ಸಮಾಸ. ಇನ್ನು ದ್ವಿಗು ಸಮಾಸವನ್ನು ಬಹಳಷ್ಟು ಈಸಿಯಾಗಿ ಏನಿರುತ್ತೆ, ಸಂಖ್ಯಾ ಸೂಚಕ ಇರ್ತವೆ. ಸತ್, ಸತ್ ಅಂದ್ರೆ 7, ಸತ್ ಸಯಿ, ತ್ರಿ, ತ್ರಿಧಾರ, ತ್ರಿ ಅಂದ್ರೆ 3, ಪಂಚವಟಿ, ಪಂಚ ಅಂದ್ರೆ 5, ಶತಾಬ್ದಿ, ಚೌರಾಹ, ತ್ರಿದೇವ, ನವರಾತ್ರಿ, ತ್ರಿವೇಣಿ, ದ್ವಿ, ತ್ರಿ, ಇವೆಲ್ಲವೂ ಸಂಖ್ಯಾ ಸೂಚಕ ಏನ್ ಬರ್ತವೆ ಇವೆಲ್ಲವೂ ಕೂಡ ದ್ವಿಗು ಸಮಾಸ. ಇನ್ನು ದ್ವಂದ್ವ ಸಮಾಸವನ್ನು ನೋಡೋದಾದ್ರೆ ನಡು ಏನಿರುತ್ತೆ, ಹೈಫನ್ ಚಿಹ್ನೆ ಇರುತ್ತೆ. ಇಲ್ಲಿ ನೋಡಿ, ಪಾಪ ಪುಣ್ಯ ನಡು ಏನಿದೆ, ಇಲ್ಲಿ ಒಂದು ಹೈಫನ್ ಚಿಹ್ನೆ ಇದೆ. ಎಲ್ಲನೂ ಕೂಡ ಇಲ್ಲಿ ಸುಖ ದುಃಖದ ನಡುವೆ ಒಂದು ಚಿಹ್ನೆ ಕಾಣ್ತಾ ಇದೆ, ಯೋಜಕ ಚಿಹ್ನೆ ಅಂತ ಕರಿತೀವಿ. ಅಂತಕ್ಕೆಲ್ಲದಕ್ಕೂ ಕೂಡ ನಾವು ಏನಂತ ಕರಿತೀವಿ? ದ್ವಂದ್ವ ಸಮಾಸ. ದಾಲ್ ರೋಟಿ, ಭಲಾ ಬುರಾ, ಸೀತಾರಾಮ್, ದೋ ಚಾರ್ ಇವೆಲ್ಲವೂ ಕೂಡ. अब हम आते हैं बहुव्रीहि समास के। बहुव्रीहि समास के अंदर प्रथम पूर्व पद और उत्तर पद दोनों ही क्या नहीं होते, ಮುಖ್ಯ नहीं होते. ಮೊದಲನೇ ಪದ ಹಾಗೂ ಉತ್ತರ ಪದ ಎರಡೂ ಕೂಡ ಮುಖ್ಯ ಆಗಿರುವುದಿಲ್ಲ, ಹೊರತಾಗಿ ಮೂರನೇ ಬೇರೆ ಪದನೂ ಕೂಡ ಏನಾಗಿರುತ್ತೆ ಇಲ್ಲಿ ಮುಖ್ಯವಾಗಿರುತ್ತೆ. ಇಲ್ಲಿ ಘನಶ್ಯಾಮ, ಲಂಬೋದರ, ಚಕ್ರಪಾಣಿ, ತ್ರಿನೇತ್ರ, ದಶಾನನ, ನೀಲಕಂಠ, ಶ್ವೇತಾಂಬರಿ, ವೀಣಾಪಾಣಿ ಎಲ್ಲವೂ ಕೂಡ. ಸೊ ಮುಖ್ಯವಾಗಿ ಎಲ್ಲ ದೇವರ ಹೆಸರುಗಳು ಏನಿದಾವೆ ಅಂದ್ರೆ ಆ ಎರಡೂ ಪದಗಳು ಮುಖ್ಯವಾಗಿರುವುದಿಲ್ಲ. ಫಾರ್ ಎಕ್ಸಾಂಪಲ್ ಉದಾಹರಣೆ ನಾನು ಯಾವತ್ತೂ ಕೂಡ ನಾನು ವಿದ್ಯಾರ್ಥಿಗಳು ಕೊಡ್ತಾ ಇದ್ದೀನಿ, ರನ್ ಮಷೀನ್ ಯಾರು ಕರಿತೀವಿ? ಎಸ್, ವಿರಾಟ್ ಕೊಹ್ಲಿಗೆ. ಆದ್ರೆ ವಿರಾಟ್ ಕೊಹ್ಲಿ ಹೆಸರು ಇಲ್ಲಿ ಬಂದಿಲ್ಲ, ರನ್ ಮಷೀನ್ ಅಂತ ಬಂದಿದೆ. ಗಾಡ್ ಆಫ್ ಕ್ರಿಕೆಟ್ ಯಾರಿಗೆ ಕರಿತೀವಿ? ಸಚಿನ್ ತೆಂಡೂಲ್ಕರ್ನ ಕರಿತೀವಿ. ಈ ತರನಾಗಿರ್ತಕ್ಕಂಥದ್ದು ಏನಿರ್ತವೆ, ಎರಡು ಪದಗಳು ಏನಿರಂಗಿಲ್ಲ ಇಲ್ಲಿ, ಮುಖ್ಯವಾಗಿರಂಗಿಲ್ಲ. ಹೊರತಾಗಿ ಮೂರನೇ ಬೇರೆ ಅದು ಪದ, ಎರಡು ಪದಗಳು ಸೇರಿ ಮೂರನೇ ಪದದ ಕಡೆಗೆ ಒಂದು ಸಂಕೇತವನ್ನು ಮಾಡುವಂಥದ್ದು. ಆಲ್ಮೋಸ್ಟ್ ದೇವರಿಗೆ ಇನ್ನೊಂದು ಹೆಸರು ಯಾವ ತರ ಕರಿತೀವಿ, ಅಥವಾ ದಶಾನನ, ರಾವಣನ ಕರಿತೀವಿ. ಇಸಿ ಪ್ರಕಾರ ಸೆ ತ್ರಿನೇತ್ರ, ಮುಕ್ಕನ್ನ ಅಂತ ಕರಿತೀವಿ ಅಲ್ಲ, ಮೂರು ಕಣ್ಣುಗಳವನೇ ಅವನೇ ಯಾರು? ಶಿವ. ಲಂಬೋದರ, ಗಣಪತಿಗೆ ಲಂಬೋದರ ಅಂತ ಕರಿತೀವಿ. ಈ ತರನಾಗಿರ್ತಕ್ಕಂಥವು ಎಲ್ಲವೂ ಕೂಡ ಬಹುರೂಪಿ ಸಮಾಸಗಳು ಆಗಿರ್ತವೆ. ಎಸ್ ಮಕ್ಕಳೇ, ಇದಾಗಿತ್ತು ಹಿಂದಿಯಲ್ಲಿ ಯಾವ ತರನಾಗಿರ್ತಕ್ಕಂಥ ಔಟ್ ಆಫ್ ಮಾರ್ಕ್ಸ್ ಅನ್ನು ತಗೊಳ್ಬೇಕು ಹಾಗೂ ಪಾಸ್ ಯಾವ ತರ ಆಗಬೇಕು, 40+ ಸ್ಕೋರ್ ಅನ್ನು ಯಾವ ತರ ಮಾಡಬೇಕು ಅನ್ನುವಂಥದ್ದು ಕೂಡ. ಸೊ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಎಲ್ಲ ವಿಡಿಯೋಗಳು ಕೂಡ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಪ್ರತಿಯೊಂದು ವಿಡಿಯೋವನ್ನ ನೋಡಿ. ಹಿಂದಿಯಲ್ಲಿ ಕಂಪಲ್ಸರಿ ಪಾಸ್ ಆಗಲೇಬೇಕು, ಪಾಸ್ ಆಗೇ ಆಗ್ತೀರಾ, ಪಾಸ್ ನೀವು ಅಲ್ಲಿ ಆಗೇ ಆಗ್ತೀರಾ ಮಕ್ಕಳೇ. ಹಾಗೂ ಔಟ್ ಆಫ್ ಔಟ್ ಮಾಡಬೇಕು ಅಂದ್ರೂ ಕೂಡ ಸಂಪೂರ್ಣ JAKAR ACADEMYಯಲ್ಲಿ ಅಪ್ಲೋಡ್ ಮಾಡಿರುವಂತಹ ಪ್ರತಿಯೊಂದು ವಿಡಿಯೋವನ್ನು ನೋಡಿ ಔಟ್ ಆಫ್ ಔಟ್ ಅಂಕಗಳನ್ನ ನೀವು ಮಕ್ಕಳೇ ತೆಗೆದುಕೊಳ್ತೀರಾ ಎನ್ನುವಂಥ ಭರವಸೆ ನನಗಿದೆ. ಹಾಗೂ ಚೆನ್ನಾಗಿರುವಂಥ ಅಭ್ಯಾಸವನ್ನು ಮಾಡಿ. ಹಾಗೂ MODEL QUESTION PAPER 1, 2, 3, 4 ಹಾಗೂ ಸ್ಟೇಟ್ ಲೆವೆಲ್ ಏನು ಪ್ರಿಪೇರ್ ಎಕ್ಸಾಮ್ ತೆಗೆದುಕೊಂಡಿದ್ದಾರೆ ಅದನ್ನು ಕೂಡ ಪರ್ಫೆಕ್ಟ್ ಆಗಿ ಮಾಡಿ. ಎಲ್ಲ ಕೀ ಆನ್ಸರ್ ಕೂಡ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ, JAKAR ACADEMYಯಲ್ಲಿ ಇದೆ. ಅದನ್ನ ತಪ್ಪದೇ ಮಿಸ್ ಮಾಡದೆ ಪ್ರತಿಯೊಂದು ವಿಡಿಯೋವನ್ನ ನೋಡಿ ಮಕ್ಕಳೇ. ಹಾಗೂ ಹಿಂದಿಯಲ್ಲಿ ಔಟ್ ಆಫ್ ಮಾರ್ಕ್ಸ್ ಅನ್ನ ತೆಗೆದುಕೊಳ್ಳಿ, ಔಟ್ ಆಫ್ 80ಕ್ಕೆ 80 ಅಂಕಗಳನ್ನು ತೆಗೆದುಕೊಳ್ಳಿ. ಯಾರು ಪಾಸ್ ಆಗ್ಬೇಕೆನ್ನೋದ್ರು ಕೂಡ ಮೋರ್ ದೆನ್ 40+ ಅಂಕಗಳನ್ನು ಕೂಡ ಈಸಿಯಾಗಿ ನೀವು ತೆಗೆದುಕೊಳ್ಬಹುದು. ಈ ಒಂದು ಪಾಸಿಂಗ್ ಪ್ಯಾಕೇಜ್ ನಿಮಗೆ ಬೇಕಿತ್ತು ಅಂದ್ರೆ ಅದನ್ನ ಒಂದು ನೆಗ್ಲಿಜಿಬಲ್ ಅಮೌಂಟ್ ಅಲ್ಲಿ ನೀವು ಅದನ್ನು ಡೌನ್ಲೋಡ್ ಕೂಡ ಮಾಡ್ಕೊಂಡು ಅಭ್ಯಾಸವನ್ನು ಮಾಡಬಹುದು. ನಿಮ್ಮ ಪರೀಕ್ಷೆ ಚೆನ್ನಾಗಿರಲಿ. ಹಾಗೂ ಕೊನೆಯದಾಗಿರುವಂತಹ ಹಿಂದಿ ಪರೀಕ್ಷೆ ಇದೆ, ಅದನ್ನ ಚೆನ್ನಾಗಿ ಪ್ರಿಪೇರ್ ಮಾಡಿ ಹಾಗೂ ಚೆನ್ನಾಗಿ ಅಭ್ಯಾಸವನ್ನು ಮಾಡಿ. ನಿಮ್ಮ ಮುಂದಿನ ಭವಿಷ್ಯ ಚೆನ್ನಾಗಿರಲಿ ಹಾಗೂ ಉಜ್ವಲವಾಗಿರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಅನಿಸಿದ್ರೆ ಇದನ್ನು ಅತಿ ಹೆಚ್ಚಿಗಾಗಿ ಕೇವಲ ಒಂದೇ ಇದೆ, ಸೊ ಹಾಗಾಗಿ ಅತಿ ಹೆಚ್ಚಿಗೆ ಇದನ್ನ ನಿಮ್ಮ ವಿದ್ಯಾರ್ಥಿಗಳ ಜೊತೆಗೆ, ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಇದನ್ನ ಶೇರ್ ಮಾಡ್ಕೊಳ್ಳಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. So keep watching JAKAR ACADEMY.